ಇಡೀ ಭೂಮಂಡಲಕ್ಕಿರಲಿ ಎಂದು ಮಹಾದೇವ ಮಹದೇಶ್ವರ ಸ್ವಾಮಿಯವರನ್ನು ಸ್ಮರಿಸುತ್ತಾ, ಸಾಲೂರು ಬೃಹನ್ಮಠದ ಕ್ಷೇತ್ರಾಧಿಪತಿಗಳಾದ ಪೂಜ್ಯ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳವರಿಗೆ ಅಮರೇಶ್ ಗುಡಿಯಾಳ್ರವರ ಸಹಿತ ಪೂರ್ಣ ಶಿಷ್ಯಂದರ ಸಹಿತವಾಗಿ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಕ್ಷೇತ್ರದ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ರಘು ಸರ್ ಮತ್ತು ಅವರ ಶ್ರೀಮತಿಗಳಾದ ಶ್ರೀ ಕವಿತಾ ಮೇಡಮ್ರವರಿಗೆ ಗೌರವಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಪೂಜ್ಯ ಶ್ರೀಗಳವರು ನಮ್ಮ ಸಂಸ್ಥೆಯ ಪಂಚಾಂಗವನ್ನು ಬಿಡುಗಡೆ ಮಾಡಿಕೊಡಬೇಕು ತಮ್ಮಲ್ಲಿ ಭಕ್ತಿಪೂರ್ವಕವಾಗಿ ಕೇಳಿ.
ವಿಡಿಯೋ ಮಾಡಿ.
ಮಾಡಿ ಮಾಡಿ.
ಭವಿಷ್ಯ ಚೆನ್ನಾಗಿರಲಿ ಅಂತ.
ಇಬ್ಬರು ದಂಪತಿಗಳು ಮಾಡಿ ಪ್ಲೀಸ್.
ಮಹದೇಶ್ವರ ಅನುಗ್ರಹದಿಂದ
ಸರ್, ನಮ್ಮ ಕಾರ್ಯಕ್ರಮಕ್ಕೆ ತುಂಬ ಬರ್ತಾರೆ ಅವರು ಸರ್.
ಹೇಳಿದ್ರು, ಲಾಸ್ಟ್ ಟೈಮ್ ಹೇಳಿದ್ರು ಅವ್ರು.
ಹ್ಞೂ ಹ್ಞೂ.
ಸ್ವಲ್ಪ ಹಿಂಗೆ ನಿಂತ್ಕೊಳ್ಳಿ, ಹಿಂಗೆ ನಿಂತ್ಕೊಳ್ಳಿ, ವೈಡ್ ನಿಂತ್ಕೊಳ್ಳಿ. ಹಾಂ, ವೈಡ್ ಆಗುತ್ತೆ.
ಬಿಡುಗಡೆ ಅದರಿಂದಾಗಿ ಮಹದೇಶ್ವರ ಬೆಟ್ಟದಲ್ಲಿ ಬಿಡುಗಡೆ ಆಗಬೇಕು ಅನ್ನೋದು ನಮ್ಮ ಗುರುಗಳ ಆಶಯ ಮತ್ತು ಅವರ ಶಿಷ್ಯರು ಸುಧಾ ಇಲ್ಲೇ ಇರೋದ್ರಿಂದ ನಾವು ತುಂಬಾ ಅವರಿಗೆ ತುಂಬಾ ಖುಷಿ ಆಯ್ತು. ಈ ಹತ್ತನೇ ವರ್ಷದ ಪಂಚಾಂಗವನ್ನು ಮಹದೇಶ್ವರ ಬೆಟ್ಟ ಮತ್ತು ಗುರುಗಳ ಸನ್ನಿಧಿ ಮತ್ತು ಅವರ ದಂಪತಿಗಳ ಸಮ್ಮುಖದಲ್ಲಿ ಬಿಡುಗಡೆ ಆಗಬೇಕು ಅಂತ ಅವರು ತುಂಬಾ ಅಪೇಕ್ಷೆ ಪಟ್ಟದ ಮೇರೆಗೆ ಈ ದಿನ ಬಂದು ಈ ಮಹದೇಶ್ವರ ಬೆಟ್ಟದಲ್ಲಿ ನಾವು ಈ ಪಂಚಾಂಗವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಮತ್ತು ಈ ಪಂಚಾಂಗಕ್ಕೆ ಮುನ್ನುಡಿಯನ್ನು ಸುಧಾ ಪೂಜ್ಯ ಗುರುಗಳು ಬರ್ಕೊಟ್ಟಿದ್ದಾರೆ. ತುಂಬಾ ಸೊಗಸಾಗಿ, ತುಂಬಾ ಚೊಕ್ಕವಾಗಿ ತುಂಬಾ ಬರ್ಕೊಟ್ಟಿದ್ದಾರೆ. ಮತ್ತೆ ಮಹಾರಾಜರು ಸುಧಾ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಈ ಪಂಚಾಂಗ. ಮೈಸೂರು ಭಾಗದಲ್ಲಿ ತುಂಬಾ ಈಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಪ್ರಚಲಿತವಾಗಿ ಸುಮಾರು ಜನ ನೋಡ್ತಾ ಇದ್ದಾರೆ ಮತ್ತು ಅದರಲ್ಲಿರುವಂತಹ ಅಂಶಗಳನ್ನು ತುಂಬಾ ನೋಡಿ ಖುಷಿ ಪಡ್ತಾ ಇದ್ದಾರೆ. ಅದರಿಂದ ಈ ದಿನ ನಮಗೆ ಇಲ್ಲಿ ಪಂಚಾಂಗ ಬಿಡುಗಡೆ ಮಾಡಿರೋದು ತುಂಬಾ ಖುಷಿ ತಂದ ವಿಚಾರ. ಇದರ ಬಗ್ಗೆ ಪೂಜ್ಯ ಶ್ರೀಗಳು ಒಂದೇ ಒಂದು ಮಾತು ಏನಾದ್ರೂ ಸರಿ ಮಾತಾಡ್ಬೇಕೆಂದು ಈ ಮುಖ ಕೇಳ್ತಾರೆ.
ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತ ನಿರಂಜಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಕ್ಷೇತ್ರದ ಅಧಿಪತಿ ಅಂತ ಮಲೆ ಮಹದೇಶ್ವರಲ್ಲಿ ಭಕ್ತಿಯನ್ನು ಸಮರ್ಪಿಸಿ salooru mata ದ ಗುರು ಪರಂಪರೆಯನ್ನು ಸ್ಮರಿಸುತ್ತಾ ಪೂಜ್ಯ ಹಿರಿಯ ಗುರುಗಳಿಗೆ ಗೌರವ ಸಲ್ಲಿಸಿ ಉಪಸ್ಥಿತಿರುವಂತಹ ಪಂಚಾಂಗ ಕರ್ತರಾದಂತಹ ಡಾಕ್ಟರ್ ಜಿ ವಿ ಅಮರೇಶ್ ಶಾಸ್ತ್ರಿ ಗುರುಜಿರವರೇ ಹಾಗೂ ನಮ್ಮ ಪ್ರಾಧಿಕಾರದ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ರಘುರವರೇ ಮತ್ತು ಅವರ ಧರ್ಮಪತ್ನಿಯಾದಂತಹ ಕವಿತಾರವರೇ ಹಾಗೂ ಉಪಸ್ಥಿತಿರುವಂತಹ ಎಲ್ಲ ಜ್ಯೋತಿಷ ಅಭಿಮಾನಿಗಳೇ, ಇವತ್ತು ನಮ್ಮ ಪ್ರತಿನಿತ್ಯದ ಬದುಕು ಪ್ರಾರಂಭ ಆಗುವಂಥದ್ದೇ ನಮ್ಮ ಪಂಚಾಂಗದ ಒಂದು ಆ ದಿನನಿತ್ಯದಿಂದ. ಇವತ್ತು ನಮ್ಮ ಪ್ರತಿಯೊಂದು ಯಾವುದೇ ಕಾರ್ಯಕ್ರಮಗಳು, ಕೆಲಸ ಕಾರ್ಯಗಳು, ಒಳ್ಳೆಯದು, ಒಳಿತದು, ಕೆಟ್ಟದ್ದು ಎಲ್ಲವನ್ನೂ ನೋಡುವಂಥದ್ದು ನಮ್ಮ ಪಂಚಾಂಗದಲ್ಲಿರುವಂತಹ ಒಂದು ವಿಶೇಷವಾದಂತಹ ಒಂದು ಆಸಕ್ತಿಯಿಂದ. ಅದರ ಜೊತೆಗೆ ಇವತ್ತು ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗ ಅನ್ನುವಂತಹ ಒಂದು ಮೈಸೂರು ಪಂಚಾಂಗವನ್ನ ಬಹಳ ಅಚ್ಚುಕಟ್ಟಾಗಿ, ಬಹಳ ಅರ್ಥಗರ್ಭಿತವಾಗಿ ಇವತ್ತು ಅಮರೇಶ್ ಗುರುಜಿರವರು ತನ್ನ ಆ ಪಂಚಾಂಗದ ಮುಖಾಂತರ ತನ್ನ ವಿದ್ವತ್ ಪ್ರತಿಭೆಯನ್ನ ಪ್ರದರ್ಶಿಸುವಂತಹದ್ದು. ಏಕಂತ ಹೇಳಿದ್ರೆ ಇವತ್ತು ಪಂಚಾಂಗಗಳಲ್ಲಿ ಎರಡು ವಿಧವಾಗಿರುವಂತಹದ್ದು, ಒಂದು ದುರ್ಘಟಿತ ಆಧಾರಿತ, ಒಂದು ಸೂರ್ಯ ಸಿದ್ಧಾಂತ ಆಧಾರ ಆಧಾರ ಆಧಾರವಾಗಿರುವಂತಹದ್ದು. ಅದರಲ್ಲಿ ಸಂಪೂರ್ಣ ಪಂಚಾಂಗವು ಕೂಡ ದುರ್ಘಟಿತ ಆಧಾರಿ ಆಧಾರ ಆಧಾರಿತವಾಗಿ ಬಂದಿರುವಂತಹದ್ದು. ನಿಖರತೆ ಮತ್ತು ನಿಷ್ಪಕ್ಷ ನಿಷ್ಪಕ್ಷಪಾತವಾಗಿ ಎಲ್ಲವನ್ನು ಕೂಡ ತಿಳಿಸಿಕೊಳ್ಳುವಂತಹ ಒಂದು ಆ ಅಸ್ತ್ರವಾಗಿರುವಂಥದ್ದು ನಮ್ಮ ಈ ಒಂದು ಲಗದ ಮಹರ್ಷಿ ಪಂಚಾಂಗವಾಗಿರುವಂಥದ್ದು. ಇವತ್ತು ಅಮರೇಶ್ ಗುರೂಜಿರವರು ಬಹಳ ಮೈಸೂರು ಭಾಗದಲ್ಲಿ ತಾವು ಅವರು ಹುಟ್ಟಿದಂಥದ್ದು ಉತ್ತರ ಕರ್ನಾಟಕದಲ್ಲಾದ್ರೂ ಕೂಡ ಮೈಸೂರು ಭಾಗದಲ್ಲಿ ತನ್ನದೇ ಆದಂತಹ ಒಂದು ಶಿಷ್ಯ ಬಳಗವನ್ನ ಸಂಪಾದಿಸಿರುವಂತಹದ್ದು, ಅವರು ಒಳ್ಳೆಯ ಗುರುವಾಗಿ ಎಲ್ಲರೂ ಕೂಡ ನಿರಂತರ ಮಾರ್ಗದರ್ಶನ ನೀಡುವಂತ ನೀಡುತ್ತಿರುವಂತಹದ್ದು. ಜ್ಯೋತಿಷ್ಯ ಎಷ್ಟೇ ನಿಖರವಾಗಿದ್ರು ಕೂಡ ಜ್ಯೋತಿಷ್ಯ ಹೇಳುವಂತವರು ಕೂಡ ನಿಖರವಾಗಿರ್ಬೇಕು ಅನ್ನುವಂತಹ ಒಂದು ತತ್ವವನ್ನ ಇಟ್ಟುಕೊಂಡು ಇವತ್ತು ಜ್ಯೋತಿಷ್ಯದ ಒಂದು ಅಭಿಮಾ ಜ್ಯೋತಿಷ್ಯದ ಅಭಿಮಾನದಲ್ಲಿ ತನ್ನ ಜೀವನವನ್ನ ಮುಡುಪಾಗಿಟ್ಕೊಂಡು ಇವತ್ತೆಲ್ಲರೂ ಕೂಡ ಜ್ಯೋತಿಷ್ಯನ ಕಲಿಸ್ತಿರುವಂತಹದ್ದು, ಉಳಿಸ್ತಿರುವಂತಹದ್ದು, ಬೆಳೆಸ್ತಿರುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅವ್ರನ್ನ ಅಭಿನಂದಿಸುವಂತಹ ಕೆಲಸ ಆಗ್ಬೇಕು. ಅದರ ಜೊತೆಗೆ ಈ ಒಂದು ಪಂಚಾಂಗ ಬಹಳ ಅರ್ಥಪೂರ್ಣವಾಗಿ, ಅರ್ಥಗರ್ಭಿತವಾಗಿ ಎಲ್ಲೂ ಕೂಡ ಲೋಪದೋಷಗಳಿಗೆ ಅವಕಾಶವನ್ನ ನೀಡದೆ ಬಹಳ ಅಚ್ಚುಕಟ್ಟಾಗಿ ಮುದ್ರಣ ಆಗಿರುವಂತಹದ್ದು ಬಹಳ ಸಂತೋಷದಾಯಕವಾದಂತಹದ್ದು. ಈ ಒಂದು ಜ್ಯೋತಿರ್ವಿಜ್ಞಾನ ಸಂಸ್ಥೆ ಇನ್ನೂ ಉತ್ತರೋತ್ತರವಾಗಿ ಮಲೆ ಮಹದೇಶ್ವರ ಅನುಗ್ರಹದಿಂದ, ಆಶೀರ್ವಾದದಿಂದ ಆ ಇನ್ನೂ ಈ ಸಂಸ್ಥೆ ಬೆಳೀಲಿ ಅನ್ನುವಂತಹ ಆಶೆಯನ್ನು ವ್ಯಕ್ತಪಡಿಸ್ತಾ, ಜೊತೆಗೆ ಇವತ್ತು ಈ ಪಂಚಾಂಗನ ಬಿಡುಗಡೆಗೊಳಿಸಿದಂಥವ್ರು ನಮ್ಮ ಶ್ರೀಯುತ ರಘುರವರು. ಅವರು ಕೂಡ ಜ್ಯೋತಿಷ್ಯದ ಅಭಿಮಾನಿಗಳು, ಅವರು ಕೂಡ ಬಹಳ ಆಸಕ್ತಿಯನ್ನು ಇಟ್ಕೊಂಡಿರುವಂತಹದ್ದು ಆ ಈ ಜ್ಯೋತಿಷ್ಯ ಶಾಸ್ತ್ರದ ಮೇಲೆ. ಆ ಅವರು ಕೂಡ ಇರುವಂತದ್ದು ಬಹಳ ಸಂತೋಷದಾಯಕ. ಮಲೆ ಮಹದೇಶ್ವರ ಬೆಟ್ಟದ ಒಂದು ಸ್ವಚ್ಛತೆಗಾಗ್ಲಿ, ಒಂದು ಆ ಅಭಿವೃದ್ಧಿಯ ಪಥಕ್ಕೆ ಮುನ್ನುಡಿನ ಬರುವಂತಹ ಕೆಲಸದಲ್ಲಿ ಆ ಮಾನ್ಯ ಸಚಿವರ ಮಾರ್ಗದರ್ಶನ, ಸರ್ಕಾರದ ಮಾರ್ಗದರ್ಶನ, ಜಿಲ್ಲಾಡಳಿತ ಮಾರ್ಗದರ್ಶನ ತೆಗೆದುಕೊಂಡು ಇವತ್ತು ಬಹಳ ಅಚ್ಚುಕಟ್ಟಾಗಿ ಮಲೆ ಮಹದೇಶ್ವರ ಬೆಟ್ಟವನ್ನ ಆ ಒಂದು ಚಿತ್ರಣವನ್ನೇ ಆ ಇನ್ನೂ ಹೆಚ್ಚು ಆ, ಪ್ರಜ್ವಲಿಸ್ತಿರುವಂತಹ ಕೆಲಸದಲ್ಲಿ ನಾನು ಒಬ್ಬ ಸೇವಕ ಅನ್ನುವಂತಹ ರೀತಿಯಲ್ಲಿ ಅವರು ಕೆಲಸ ಮಾಡ್ತಿರುವಂತದ್ದು ಬಹಳ ಸಂತೋಷದಾಯಕವಾದಂಥದ್ದು. ಇವತ್ತು ಈ ಪಂಚಾಂಗ ಬಿಡುಗಡೆಯಲ್ಲಿ ಅವರು ಉಪಸ್ಥಿತಿರುವಂತದ್ದು ಅನೇಕ ಪೌರೋಹಿತ್ಯ ವರ್ಗದವರಾಗಿರ್ಬೋದು, ಜ್ಯೋತಿಷ್ಯ ಅಭಿಮಾನಿಗಳು, ಜ್ಯೋತಿಷ್ಯ ಆಸಕ್ತರಾಗಿರ್ಬೋದು, ಜ್ಯೋತಿಷ್ಯ ವಿದ್ವಾಂಸರೆಲ್ಲರೂ ಕೂಡ ಭಾಗವಹಿಸಿರುವಂತದ್ದು ಬಹಳ ಸಂತೋಷ ಇತ್ತು. ನಮ್ಮ ಶ್ರೀ ಕ್ಷೇತ್ರದಲ್ಲಿ, ನಮ್ಮ ಶ್ರೀಮಠದಲ್ಲಿ ಬಿಡುಗಡೆ ಆಗಿರುವಂತದ್ದು ಈ ಪಂಚಾಂಗ ಇನ್ನೂ ಬಹಳ ಸಂತೋಷವಾದಂತಹ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತೀನಿ. ಶಿವಂಬಯ್ಯ.
ಕಾರ್ಯದರ್ಶಿಗಳಾದ ಶ್ರೀ ರಘು ಸರ್ ರಘು ಸರ್ ಮತ್ತು ದಂಪತಿಗಳು, ಕವಿತಾ ಮೇಡಮ್ ರವರು ಒಂದೆರಡು ಮಾತಾಡಬೇಕು ಅಂತೇಳಿ ಕೇಳಿಕೊಳ್ಳುವುದು.
ನೀವು ಕೂತ್ಕೊಂಡು ಎರಡು ಮಾತು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಕ್ಷೇತ್ರದ ಅಧಿಪತಿ ಶ್ರೀ ಮಲೆ ಮಹದೇಶ್ವರ ಕೃಪಾಶೀರ್ವಾದ ಹಾಗೂ ಸಾಲೂರು ಬೃಹನ್ಮಠದ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳ ಆಶೀರ್ವಾದ. ಈ ಒಂದು ಕ್ಷೇತ್ರದಲ್ಲಿ ನಿಜಕ್ಕೂ ಇವತ್ತು ಲಗದ ಮಹರ್ಷಿಗಳು ಅಮರೇಶ್ ಗುರುಜಿಗಳ ಒಂದು ಸಾರಥ್ಯದಲ್ಲಿ ಬಂದಿರತಕ್ಕಂತಹ ಒಂದು ಲಗದ ಮಹರ್ಷಿ ಪಂಚಾಂಗ ಬಿಡುಗಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲರಿಗೂ ಹಾಗೂ ಎಲ್ಲ ಪೌರೋಹಿತ್ಯ ವರ್ಗ ವರ್ಗದವರಿಗೂ ಹಾಗೂ ಮಠದ ಎಲ್ಲ ಸದಸ್ಯರಿಗೂ ಕೂಡ ನಮಸ್ಕರಿಸುತ್ತಾ, ಈ ಸುಸಂದರ್ಭದಲ್ಲಿ ನಮ್ಮನ್ನ ಒಂದು ಪ್ರತಿ ವರ್ಷ ಕೂಡ ಅಮರೇಶ್ ಗುರೂಜಿಯವರು ಪಂಚಾಂಗಕ್ಕೆ ಆ ಬಿಡುಗಡೆ ಕಾರ್ಯಕ್ರಮಕ್ಕೆ ಸುಮಾರು ಒಂದು ನಾಲ್ಕೈದು ಎರಡು ಮೂರು ಬಾರಿ ನನ್ನ ಕರೆದಿದ್ದಾರೆ. ಆ ಕಳೆದ ಬಾರಿ ಮೈಸೂರಿನಲ್ಲಿ ಒಂದ್ಸರಿ ಮಾಡಿದ್ರು, ಮತ್ತೆ ನಂಜನಗೂಡಲ್ಲೂ ಮಾಡಿದ್ರು. ಆ ನಿಜಕ್ಕೂ ನಮಗೂ ಒಂದು ಯಾಕೆಂತಂದ್ರೆ ಆ ಇವತ್ತಿನ ಪ್ರಪಂಚ ನಿಂತಿದೆ ಅಂದ್ರೆ ಅದು ಜ್ಯೋತಿಷ್ಯ ಶಾಸ್ತ್ರದಲ್ಲೇ ಇದೆ. ಯಾಕೆಂತಂದ್ರೆ ಭೂಗೋಳ ಇರಬಹುದು, ಆ ಖಗೋಳ ವಿಜ್ಞಾನ ಇರ್ಬೋದು, ಜ್ಯೋತಿಷ್ಯ ಶಾಸ್ತ್ರ ಇರ್ಬೋದು, ಭೌತ ವಿಜ್ಞಾನ ಇರ್ಬೋದು. ವಿಜ್ಞಾನದಲ್ಲಿ ವೈಜ್ಞಾನಿಕತೆಯನ್ನ ಅಳವಡಿಸ್ಕೊಂಡು ಪ್ರಾಚೀನ ಕಾಲದಿಂದಲೂ ಕೂಡ ಈಗ ಒಂದು ಸಮುದ್ರಯಾನ ಮಾಡ್ಬೇಕು ಅಂತಂದ್ರೆ ಒಂದು ನಕ್ಷತ್ರವನ್ನು ಆಧಾರವಾಗಿ ಇಟ್ಕೊಂಡು, ಅಥವಾ ಮರಳುಗಾಡಿನಲ್ಲಿ ಪ್ರಯಾಣ ಮಾಡ್ಬೇಕು ಅಂತಂದ್ರೆ ಒಂದು ನಕ್ಷತ್ರವನ್ನ ಅವರು ಸಾಂಕೇತಿಕವಾಗಿ ಗುರುತು ಮಾಡಿ ಇಟ್ಕೊಂಡು, ಈ ತರ ಖಗೋಳ ಜ್ಞಾನದಲ್ಲಿ ಅವರು ಖಗೋಳ ವಿಜ್ಞಾನವನ್ನ ಅಳವಡಿಸ್ಕೊಂಡು ಆ ಪ್ರಾಚೀನ ಕಾಲದಲ್ಲಿ ಎಂತೆಂಥ ಸಾಧನೆಗಳನ್ನ ಮಾಡಿದ್ದಾರೆ. ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಿರ್ಬೋದು. ಈಗ ನೋಡಿ, ಕೆಲವೊಂದು ನಾವು ಪ್ರಾಚೀನ ದೇವಸ್ಥಾನಗಳನ್ನ ನೋಡಿದಾಗ ಇವತ್ತಿಗೂ ಕೂಡ ಒಂದು ಸೂರ್ಯರಶ್ಮಿ ಶಿವರಾತ್ರಿ ದಿನನೇ ಶಿವಲಿಂಗಕ್ಕೆ ಬೀಳ್ಬೇಕು, ಆತರ ಒಂದು ವೈಜ್ಞಾನಿಕವಾಗಿ ಕಟ್ಟಿದ್ದಾರೆ ಅಂತಂದ್ರೆ ಆ ವಿಜ್ಞಾನ ಅವತ್ತಿನ ಎಷ್ಟು ನಮ್ಮ ಪ್ರಾಚೀನ ಭಾರತದಲ್ಲಿ, ಅದರಲ್ಲೂ ವಿಶೇಷ ನಮ್ಮ ಭಾರತೀಯ ಪರಂಪರೆಯಲ್ಲಿ, ಹಿಂದೂ ಪರಂಪರೆಯಲ್ಲಿ ಅಷ್ಟು ಅಡ್ವಾನ್ಸ್ ಆಗಿತ್ತು. ಆ ಅದಕ್ಕೆ ಇವತ್ತು ಕೂಡ ಇವತ್ತು ಅದೆಲ್ಲ ಬೆಳಕಿಗೆ ಬರ್ತಿದೆ. ಇವತ್ತು ಕೂಡ ಅದಕ್ಕೆ ಭಾರತ ವಿಶ್ವಗುರು ಅಂತ ಹೇಳೋದು ಇದೇ ಕಾರಣಕ್ಕೆ. ಅಷ್ಟು ವೈಜ್ಞಾನಿಕ ತಳಹದಿಯ ಮೇಲೆ ಆ ನಮ್ಮ ಯಾವುದು ಪಂಚಾಂಗ ಇರ್ಬೋದು, ಪೌರೋಹಿತ್ಯ ಇರ್ಬೋದು, ಇವೆಲ್ಲ ಒಂದೊಂದು ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲ ನೋಡಿದಾಗ ನಿಜವಾಗ್ಲೂ ವೈಜ್ಞಾನಿಕ ತಳಹದಿ ಮೇಲೆ ಇದೆ. ಹಾಗಾಗಿ ಇವತ್ತಿನ ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕವಾಗಿ ಅದನ್ನ ನಾವು ಪಂಚಾಂಗ ಜ್ಯೋತಿಷ್ಯ ಶಾಸ್ತ್ರವನ್ನು ತಿಳಿಸ್ಕೊಟ್ರೆ ಆ ಮನಸ್ಸಿಗೆ ಆಧ್ಯಾತ್ಮಿಕವಾಗಿ ನಮ್ಗೆ ಒಂದು ನೆಮ್ಮದಿ ಸಿಗುತ್ತೆ. ಅನ್ನ ಯಾಕೆಂದ್ರೆ ಇವತ್ತಿನ ಪ್ರಪಂಚ ನೋಡಿದಾಗ ಆ ಪ್ರಪಂಚ ನಿಂತಿರ್ತಕ್ಕಂಥದ್ದು ಒಂದು ಹಣದ ಮೇಲೆ. ನಾನು ಹಣವನ್ನು ಸಂಪಾದನೆ ಮಾಡದೆ ಎಲ್ಲವನ್ನೂ ಸಂಪಾದನೆ ಮಾಡದಂಗೆ ಅಂತ ಒಂದು ಭ್ರಮೆಲಿದೀವಿ ನಾವೆಲ್ಲ, ನನ್ನನ್ನು ಸೇರಿಸ್ಕೊಂಡಂಗೆ. ಆದ್ರೆ ಮನುಷ್ಯನಿಗೆ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಮಾನಸಿಕ ನೆಮ್ಮದಿ. ಅದಕ್ಕಿಂತ ಶ್ರೀಮಂತಿಕೆ ಇನ್ಯಾವುದು ದೊಡ್ಡದಲ್ಲ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಅದೇ ಹೀಗೆ ಆಧ್ಯಾತ್ಮಿಕವಾದ ಒಂದು ಗುರು ಪರಂಪರೆ ಇರ್ಬೋದು, ನಮ್ಮ ಹಿಂದೂ ಸಂಪ್ರದಾಯಗಳನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕೆ ನೀವೆಲ್ಲ ಕಾರಣೀಭೂತರಾಗಿದ್ದೀರಾ. ಮುಂದಿನ ಭವಿಷ್ಯದಲ್ಲಿ ಕೂಡ ನಮ್ಮ ಮಕ್ಕಳಿಗೆ ನಾವು ಕೂಡ ಜ್ಯೋತಿಷ್ಯ ಶಾಸ್ತ್ರದ ಪರಿಚಯ ಮಾಡಿಸ್ತೀವಿ. ಯಾಕೆಂದ್ರೆ ಒಂದು ನೆಮ್ಮದಿ ನಮ್ಗೆ ಕಷ್ಟ ಬಂದಾಗ ನಾವು ಗುರುಗಳ ಹತ್ರ ಹೋಗ್ತೀವಿ, ಅವರು ನಮಗೆ ಒಂದು ಸಮಾಧಾನ ಹೇಳ್ತಾರೆ. ಕಷ್ಟ ಪರಿಹಾರ ಆಗೋದು ನೆಕ್ಸ್ಟ್, ಆ ಸಮಾಧಾನ ಹೇಳ್ತಕ್ಕಂಥ ಮನಸ್ಥಿತಿ ಬೇಕು. ಹಾಗೆ ಹೇಳಿದಾಗ ನಮಗೆ ಮನಸ್ಸಿನಲ್ಲಿ ಧನಾತ್ಮಕ ಭಾವನೆಗಳು ಬರ್ತದೆ, ನಾಳೆ ಕಷ್ಟ ಪರಿಹಾರ ಆಗುತ್ತೆ ಅಂತಕ್ಕಂಥ ತಾಳ್ಮೆ ಬರುತ್ತೆ. ಆ ತಾಳ್ಮೆಯನ್ನು ಹೇಳ್ಕೊಡ್ತಕ್ಕಂಥದ್ದು ಜ್ಯೋತಿಷ್ಯ ಶಾಸ್ತ್ರ. ಹಾಗಾಗಿ ಒಂದು ದೇವರ ಪೂಜೆ ಇರ್ಬೋದು, ಜ್ಯೋತಿಷ್ಯ ಶಾಸ್ತ್ರ, ಇವೆಲ್ಲ ನಮಗೆ ಮನಸ್ಸಿಗೆ ಮಾನಸಿಕವಾಗಿ ಮನಸ್ಸಿಗೆ ತುಂಬಾ ಅತ್ಯವಶ್ಯಕ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ.
ಈ ಸಸಂದ ಸುಸಂದರ್ಭದಲ್ಲಿ ನನ್ನನ್ನು ಕೂಡ ವೇದಿಕೆ ಕರೆದು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮದಲ್ಲಿ ಒಂದು ಸ್ಥಳಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ತಮ್ಮ ಅವಕಾಶಕ್ಕಾಗಿ ನಮ್ಮ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಗಳಿಗೆ ಹಾಗೂ ಅಮರೇಶ್ ಗುರೂಜಿಯವರಿಗೆ ಹಾಗೂ ಕ್ಷೇತ್ರದ ಅಧಿಪತಿ ಮಲೆ ಮಹದೇಶ್ವರ ಎಲ್ಲರಿಗೂ ನಮಸ್ಕರಿಸುತ್ತಾ, ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ನಮ್ಮ
ಅಧಿಪತಿಯಾದಂತಹ ಮಲೆ ಮಹದೇಶ್ವರ ಸ್ವಾಮಿಗೆ ನಮಸ್ಕರಿಸುತ್ತಾ, ಶಾಂತ್ salooru mata ಕ್ಷೇತ್ರಾಧಿಪತಿಯಾದಂತಹ ಶ್ರೀ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಈ ಕ್ಷೀ ಕ್ಷೇತ್ರದ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಿಗೆ ನಮಸ್ಕರಿಸುತ್ತಾ, ನಮ್ಮ ನನ್ನ ಅಚ್ಚುಮೆಚ್ಚಿನ ಗುರುಗಳಾದಂತಹ ಅಮರೇಶ್ ಗುರೂಜಿಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಇಲ್ಲಿ ಬಂದಿರುವಂತಹ ಎಲ್ಲ ಪೌರೋಹಿತ ವರ್ಗದವರಿಗೆ ನಮಸ್ಕರಿಸುತ್ತಾ, ಜ್ಯೋತಿಷ್ಯ ಅಂತ ಹೇಳಿದ್ರೆ ನಾನು ಅಮರೇಶ್ ಗುರೂಜಿ ಅವರ ಹತ್ರ ಎಂಟು ವರ್ಷದಿಂದ ಒಡನಾಟ ಇಟ್ಕೊಂಡಿದ್ದೀವಿ. ನಾವು ಟೀಚರ್ ಆಗಿದ್ದಾಗಿಂದನು ಅಲ್ಲಿಂದನೂ ಸಹ ಅವರು ಜ್ಯೋತಿಷ್ಯ ಅನ್ನೋದು ನನಗೆ ನಂಬಿಕೆ ಬಂದಿದ್ದು ಅವರಿಂದನೇ. ಯಾಕಂದ್ರೆ ಜ್ಯೋತಿಷ್ಯರು ಸುಳ್ಳಿರ್ಬಹುದು, ಆದರೆ ಜ್ಯೋತಿಷ್ಯ ಶಾಸ್ತ್ರ ಸುಳ್ಳಿಲ್ಲ ಅನ್ನೋದು ಅವರಿಂದ ನನಗೆ ಅರಿವಾಯಿತು. ಹಾಗೆ ಅವರು ವೈಜ್ಞಾನಿಕವಾಗಿ ಅನೇಕ ಉದಾಹರಣೆಗಳ ಮೂಲಕ ಹೇಗೆ ಅಂದ್ರೆ ಮಾರ್ಗದರ್ಶನ ತೋರಿಸ್ತಾರೆ ಅನ್ನೋದು ನಿಜ ಆಯಿತು. ಹಾಗಾಗಿ ನಾವು ಏನೇ ಒಂದು ಕಷ್ಟ ಅಥವಾ ಏನೇ ಒಂದು ಗೊಂದಲದಲ್ಲಿದ್ದಾಗ ಒಂದು ಕ್ಲಾರಿಟಿ, ನನ್ನ ಪ್ರಕಾರ ಜ್ಯೋತಿಷ್ಯ ಅಂದ್ರೆ ಮಾರ್ಗದರ್ಶನ ಕೊಡ್ತಾರೆ. ಈಗ ದೊಡ್ಡದಾಗೋದನ್ನ ಚಿಕ್ಕದ್ರಲ್ಲಿ ಪರಿಹಾರ ಮಾಡ್ಬೋದು ಅಂತ, ಆಗೋದನ್ನ ತಪ್ಸಕ್ಕಾಗಲ್ಲ, ಆದ್ರೆ ದೊಡ್ಡದ್ರಲ್ಲಿ ಆಗೋದನ್ನ ಚಿಕ್ಕದ್ರಲ್ಲಿ ಪರಿಹಾರ ಮಾಡ್ಬೋದು ಅಂತ. ಹಾಗಾಗಿ ನಾನು ಅವ್ರು ಹೇಳಿರೋದು ಸತ್ಯ ಸುಳ್ಳು ಅನ್ವೇಷಣೆಗಿಂತ ವೈಜ್ಞಾನಿಕ ತಳಹದಿ ಮೇಲೆ ಹೇಳ್ತಾರಲ್ಲ, ಹಾಗಾಗಿ ಇವ್ರದ್ದು ಯಾವುದೇ ಒಂದು ನಾಲ್ಕೈದು ವರ್ಷದಿಂದ ಜ್ಯೋತಿಷ್ಯ ಬುಕ್ಗಳನ್ನ ನೋಡ್ತಾ ಇದ್ದೀನಿ. ಯಾವುದ್ರಲ್ಲೂ ಬುದ್ಧಿಯವರು ಹೇಳ್ದಂಗೆ ಯಾವುದು ತಪ್ಪಿಲ್ದಂಗೆ ಶುದ್ಧವಾಗಿ ಮತ್ತೆ ಅದು ಇನ್ನೂ ಕೆಲವರಿಗೆ ಮಾರ್ಗದರ್ಶನವಾಗಿ ಜೀವನಕ್ಕೆ ಅಳವಡಿಸ್ತಾರೆ. ಹಾಗಾಗಿ ಈ ಒಂದು ಲಗದ ಮಹರ್ಷಿ ಆ ಪಂಚಾಂಗ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ನಾನು ಜ್ಯೋತಿಷ್ಯದಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಈ ಪಂಚಾಂಗ ಎಲ್ರಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ.
ಓಂ ಭದ್ರಂ ಕರ್ಣೇ ವಿಶ್ವಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಬನ್ನಿ ಬನ್ನಿ ಬನ್ನಿ. ವಿಷೇಮ ದೇವಹಿತಂ ಯದಾಯುಃ ರುದ್ರಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ.
ಸ್ವಸ್ತಿ ನ ಇಂದ್ರೋ ಸ್ವಸ್ತಿ ನಸ್ತಾಕ್ಷೋ
ಓಂ ಓಂ ತಚ್ಚಯೋರಾವಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ.
ಶ್ರೀ ಗುರುಭ್ಯೋ ನಮಃ.
ಶಿವ ನಮಃ ಪಾರ್ವತಿ
ಹರ ನಮಃ ಪಾರ್ವತಿ.
ಪಂಚ
ನಮ್ಮ
ಅಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ salooru mata ಪರಮ ಪೂಜ್ಯ ಶ್ರೀಗಳ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಮಾದೇಶ್ವರ ಬೆಟ್ಟದ ಪ್ರಾಧಿಕಾರದ ಕಾರ್ಯದರ್ಶಿಗಳಾದಂಥ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಸನ್ಮಾನ್ಯ ಶ್ರೀ ರಘು ಸರ್ ಅವರೇ, ಆತ್ಮೀಯ ಶಿಷ್ಯಂದಿರು ಮತ್ತು ಆತ್ಮೀಯರಾದಂಥ ಶ್ರೀಮತಿ ಕವಿತಾ ಮೇಡಮ್ ಅವರೇ ಹಾಗೂ ನನ್ನ ಆತ್ಮೀಯರು ಆತ್ಮೀಯ ಶಿಷ್ಯಂದಿರಾದಂಥ ಎಲ್ಲರಿಗೂ
ಬೇಡ ಬೇಡ.
ಬೇಡ, ಇನ್ನು
ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಾನು ಪಂಚಾಂಗ ಕುರಿತಾಗಿ ಒಂದೆರಡು ಮಾತುಗಳನ್ನು ಆಡಲು ಇಷ್ಟಪಡುತ್ತೇನೆ. ಸಾಮಾನ್ಯವಾಗಿ ಪಂಚಾಂಗ ಅಂದರೆ ಏನು? One is Pancha, another one is Anga. Pancha means five, Anga means limbs ಅಂತ. They are ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ತಿಥಿ ಅಂದ್ರೆ ಏನು ನೋಡಿ, ಅನೇಕ ಜನರಿಗೆ ತಿಥಿ ಅಂದ ತಕ್ಷಣ ಶ್ರಾದ್ದ ಅಂತ ತಿಳಿತಾರ. ತಿಥಿ ಅಂದ್ರ ಶ್ರಾದ್ದ ಅಲ್ಲ. ತಿಥಿ ಅಂತಂದ್ರ ನೋಡಿ, ನನ್ನ ಯಾರೋ ಒಬ್ರು ಕೇಳಿದ್ರು, ದೊಡ್ಡ ವಿದ್ವಾಂಸರು, what is ತಿಥಿ ಅಂತ ಕೇಳಿದ್ರು. ನಾ ಹೇಳಿದೆ, angle between the sun and moon is called as ತಿಥಿ ಅಂತ ಹೇಳಿದ. ಆಶ್ಚರ್ಯಪಟ್ಬಿಟ್ರು ಅವರು. ಇಡೀ ಕರ್ನಾಟಕದಲ್ಲಿ ಅನೇಕ ಜ್ಯೋತಿಷ್ಯ ವಿದ್ವಾಂಸರನ್ನ ಈ ಪ್ರಶ್ನೆಗಳನ್ನು ಕೇಳಿದ್ದೆ, ಒಬ್ಬರು ಹೇಳಿದ್ದಿಲ್ಲ ಅಂತ. ತಿಥಿ ಅಂದ್ರೆ ಸೂರ್ಯ ಮತ್ತು ಚಂದ್ರರ ವೃದ್ಧಿ, ಅಂತರ ವೃದ್ಧಿ ಅಂತ. ಅಂದ್ರೆ ಕ್ಷಯ ಮತ್ತು ವೃದ್ಧಿ ಹನ್ನೆರಡು ಡಿಗ್ರಿ ಆದ್ರೆ ಅದಕ್ಕೊಂದು ತಿಥಿ ಅಂತ, ಎರಡು ತಿಥಿ ಅಂದ್ರೆ ಇಪ್ಪತ್ನಾಲ್ಕು ಡಿಗ್ರಿ ಅಂತ. ನಾವು ತಿಥಿ ಅಂದ್ರೆ ಶ್ರಾದ್ದ ಅಂತ ತಿಳಿದು ಬಿಡ್ತೀವಿ. ನೋಡಿ, ತಿಥಿ ಅಂದ್ರೆ ಮೈನಸ್ ಅಂತ ಸಾಮಾನ್ಯ ಭಾಷೆಯಲ್ಲಿ. ಏ ನೀನು ತಿಥಿ ಮಾಡ್ತೀನಿ ನೋಡಂತ ರೌಡಿಗಳು ಸಹಿತವಾಗಿ ಈ ತಿಥಿಯನ್ನ ಭಾಷೆಯನ್ನು ಬಳಸ್ತಾರ. ಪಿಕ್ಚರ್ದಾಗೆಲ್ಲ ನಾನು ನೋಡ್ತಿರ್ತೀನಿ, ನನಗೆ ತುಂಬಾ ಏನಪ್ಪ ನಮ್ಮ ಭಾಷೆಯನ್ನು ಸಹಿತವಾಗಿ ಅವರು ಬಳಸ್ತಾರಲ್ಲ ಅಂತ. ತಿಥಿ ಅಂದ್ರೆ ಮೈನಸ್ ಅಂತ. ಆಕ್ಚುಲಿ ಏನ್ ಮೈನಸ್ ಅಂತಂದ್ರ, ಚಂದ್ರನ ರೇಖಾಂಶದಲ್ಲಿ ಸೂರ್ಯನ ರೇಖಾಂಶವನ್ನು ಮೈನಸ್ ಮಾಡಿದ್ರೆ ಉಳಿತಕ್ಕಂಥದ್ದೇ ತಿಥಿ ಅಂತ. ನಾವ್ ಹೆಂಗ ಅರ್ಥ ಮಾಡ್ಕೋಬೇಕಂದ್ರ, ಭೂಮಿ ಮುನ್ನೂರ ಅರವತ್ತೈದು ಒಂದು ಸ್ಥಾನದಿಂದ ತನ್ನ ಪ್ರಯಾಣಗಳನ್ನು ಆರಂಭ ಮಾಡಿ ಒಂದು ಸುತ್ತುಗಳನ್ನು, ಸೂರ್ಯನ ಸುತ್ತ ಒಂದು ಸುತ್ತು ಬರಬೇಕಾದ್ರ ದೀರ್ಘ ವೃತ್ತಾಕಾರದಲ್ಲಿ ಮುನ್ನೂರ ಅರವತ್ತೈದು ದಿವಸ ತಗೊಂತೈತೆ. ಅಂದ್ರೆ ಇದರ ಅರ್ಥ ಮುನ್ನೂರ ಅರವತ್ತು ಡಿಗ್ರಿ ಒಂದು ಸರ್ಕಲ್ ಅಂದ್ರ. Approximately sun daily motion is one degree ಅಂತ. ಹಾಗಾಗಿ ಚಂದ್ರನ ಡೈಲಿ ಮೋಷನ್ ಎಷ್ಟಂದ್ರೆ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಒಂದು ನಕ್ಷತ್ರ ಅಂದ್ರೆ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಆ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಲ್ಲಿ ಒಂದು ಡಿಗ್ರಿ ಮೈನಸ್ ಮಾಡಿದ್ರೆ ಎಷ್ಟು ಉಳಿತಿ? ಸರಿ ಸುಮಾರು ಹನ್ನೆರಡು ಡಿಗ್ರಿ ಉಳಿತಿ. ಹಾಗಾಗಿ ತಿಥಿ ಅಂದ್ರೆ ಹನ್ನೆರಡು ಡಿಗ್ರಿ ಅಂತ ನೋಡಿ. ಹೇಳ್ತೀನಿ ನಿಮಗ, ಜ್ಯೋತಿಷ್ಯನ ಟೀಕೆ ಮಾಡ್ತಕ್ಕಂಥ ಅನೇಕ ಬುದ್ಧಿಜೀವಿಗಳು ಖಗೋಳ ವಿಜ್ಞಾನವನ್ನು ಎಲ್ಲಿಯೂ ಟೀಕೆ ಮಾಡಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪರಮ ಶತ್ರುಗಳು ಸಹಿತವಾಗಿ ಜ್ಯೋತಿಷ್ಯ ಶಾಸ್ತ್ರಕ್ಕಿರ್ತಕ್ಕಂಥ ಗಣಿತ ಆಧಾರವನ್ನು ಅಲ್ಲಗಳೆಯಲು ಸಾಧ್ಯವಿಲ್ಲ. ನೋಡಿ, ಶಾಸ್ತ್ರ ಹೇಳ್ತಾ, ವಿಫಲಾನ್ಯಾನ್ಯ ಶಾಸ್ತ್ರಾಣಿ ವಿವದಾಯ ಚ ಕೇವಲಂ ಸಫಲಂ ಜ್ಯೋತಿಷಂ ಶಾಸ್ತ್ರಂ ಚಂದ್ರಾರ್ಕತಸ್ಯ ಸಾಕ್ಷಿಣವು. ಜ್ಯೋತಿಷ್ಯ ಶಾಸ್ತ್ರ ಸತ್ಯ ಅನ್ಲಿಕ್ಕೆ ಬೇರೆ ಯಾವ ಸಾಕ್ಷಿಗಳು ಬೇಕಿಲ್ಲ, ಸೂರ್ಯ ಮತ್ತು ಚಂದ್ರ ಸಾಕ್ಷಿಗಳೇ ಸಾಕು ಅಂತ. ಏಕೆಂದ್ರೆ ಈಗ ನೋಡಿ, ಗ್ರಹಣಗಳನ್ನು ಬರೆದಿದ್ದೀವಿ ಈ ಪಂಚಾಂಗ ತಗೊಳ್ಳಿ. ಈ ವರ್ಷದಲ್ಲಿ ಎರಡು ಗ್ರಹಣಗಳಿದಾವ. ಯಾವ ಸಮಯಕ್ಕೆ ಆಗುತ್ತಾ, ಯಾವ ಪ್ರದೇಶದಲ್ಲಿ, ಯಾವ ಅಕ್ಷಾಂಶದಲ್ಲಿ, ಯಾವ ರೇಖಾಂಶದಲ್ಲಿ ಆಗುತ್ತಂತ ಬರೆದಿದ್ದೀವೋ ಅದೇ ಸಮಯಕ್ಕೆ ಇರ್ತಾ. ಅಡ್ವಾನ್ಸ್ ಒಂದು ವರ್ಷ ಬರೆದ್ರೆ ಅಷ್ಟ, ನೂರು ವರ್ಷ ಬರೆದ್ರೆ ಆಯ್ತು ತಾನೆ. ಅಂದ್ರೆ ಇದನ್ನ ನಾನು ಇದನ್ನ ಸುಳ್ಳು ಮಾಡಿ ಯಾವುದೇ ಬುದ್ಧಿಜೀವಿಗಳಿಗೆ ನೀವು ಚಾಲೆಂಜ್ ಹಾಕಿ ಸುಳ್ಳು ಮಾಡಕ್ ಆಗದೇ ಇಲ್ಲ ಅವರು. ಅದಕ್ಕೆ ನಮ್ಮ ಕವಿತಾ ಮೇಡಮ್ ಅವರು ತುಂಬಾ ಚೆನ್ನಾಗಿ ಹೇಳಿದ್ರು, astrologer could be wrong but astrology never wrong ಅಂತ. ನೋಡಿ, ಶಾಸ್ತ್ರ ಸುಳ್ಳಲ್ಲ, ಶಾಸ್ತ್ರ ಸುಳ್ಳಿರ್ಬೋದು. ಅವನ ಹೊಟ್ಟೆ ಪಾಡಿಗೋ ಏನೋ ಒಂದು ದುಡ್ಡಿನ ಆಸೆಗೋ ಏನೋ ಸುಳ್ಳು ಹೇಳಿಬಿಡ್ತಾನ. ಯಾರೋ ಮದುವೆ ಆಗಿಲ್ಲ ಅಂತ ಬಂದ್ಬಿಟ್ರೆ ನೀನು ಮಂಗಳ ದೋಷ ಅಂತ ಹೇಳ್ತಾನ. ಏನೋ ತನ್ನ ಹೊಟ್ಟೆ ಪಾಡಿಗೆ ಅವನು ಶಾಸ್ತ್ರನ ಹೇಳಿಬಿಡ್ತಾನ. ಆದ್ರೆ ಜ್ಯೋತಿಷ್ಯ ಆಗಲ್ಲ. ನೋಡಿ, ತಿಥಿ ಅಂದ್ರ ವೈಜ್ಞಾನಿಕವಾಗಿದು ಚಂದ್ರನ ರೇಖಾಂಶದಲ್ಲಿ ಸೂರ್ಯನ ರೇಖಾಂಶವನ್ನು ಮೈನಸ್ ಮಾಡಿ ತಿಥಿ ಬರ್ತದೆ. ಹಾಗಾದ್ರೆ ತಿಥಿ ಆಯ್ತು. ವಾರ ಅಂದ್ರೆ ಏನು? ವಾರ ಯಾಕೆ ಏಳದೇವ? ಯಾಕೆ ಇವತ್ತು ನಾವು ಮಂಗಳವಾರ ಅಂತ ಕರಿಬೇಕು? ಇದಕ್ಕೆ ವೈಜ್ಞಾನಿಕ ಕಾರಣಗಳಿದಾವ. ನೋಡಿ, ಎಷ್ಟು ವೈಜ್ಞಾನಿಕ ಕಾರಣ ಇದ್ದಾವಂದ್ರ ಇವತ್ತು ಮಂಗಳವಾರ ಅಂತ ಕರಿಬೇಕಾದ್ರ ಸೂರ್ಯ ಉದಯಕ ಮಂಗಳ ಹೋರೆನೇ ಇರ್ತ, ಅದಕ್ಕಾಗಿ ಮಂಗಳವಾರ ಅಂತ ನಾವು ಇವತ್ತು ಕರಿತೀವಿ. ತಿಥಿ ವಾರ. ನೋಡಿ, ವಾರ ಅಂದ್ರೆ ಅನೇಕರಲ್ಲಿ ಕನ್ಫ್ಯೂಸ್ ಐತ. ಯಾರಾದ್ರೂ ನನ್ನ ಹತ್ರ ಬರ್ತಾರ, ಗುರುಗಳೇ ಮಂಗಳವಾರ ರಾತ್ರಿ ಹನ್ನೆರಡು ಗಂಟೆ ಹತ್ತು ನಿಮಿಷ ಆಗಿತ್ತು, ಬುಧವಾರಕ್ಕೆ ಬಿಟ್ಟು ಬಿಡ್ತೀವಿ ಗುರುಗಳೇ, ಈ ಬುಧವಾರ ನಮ್ಮ ಮಗ ಹುಟ್ಟೈತ ಅಂತ ಹೇಳ್ತಾರ. ಅಲ್ಲ, ಇದನ್ನ ನಿಮ್ಗೆ ಯಾರು ಹೇಳಿದ್ರು ಅಂತ ಕೇಳ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಗೆ ಗೊತ್ತಿರ್ಲಿಕ್ಕ ತಿಳ್ಕೊಳ್ಳಿ. ಆದ್ರ ಯಾರು ಹೇಳಿದ್ರು ನಿಮ್ಗ ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷ ಆಯ್ತು ಅಂದ ತಕ್ಷಣ ವಾರ ಚೇಂಜ್ ಆಯ್ತು ಅಂತ ಯಾರು ಹೇಳಿದ್ರು? ಅಕಾರ್ಡಿಂಗ್ ಟು the ಸೂರ್ಯ ಸಿದ್ಧಾಂತ, ಸೂರ್ಯ ಸಿದ್ಧಾಂತದ ಪ್ರಕಾರ day is from one sunrise to another sunrise. ನೋಡಿ, ಉದಯೋದುದಯಂ ವಾರಹ ಇನ್ ಸಂಸ್ಕೃತ್. ಒಂದು ಸೂರ್ಯೋದಯದಿಂದ ಮತ್ತೊಂದು ಸೂರ್ಯೋದಯದವರೆಗಿನ ಕಾಲವನ್ನ ನಾವು ವಾರ ಅಂತ ಕರಿತೀವಿ. ಆದ್ರ ಮಧ್ಯರಾತ್ರಿ ಚೇಂಜ್ ಆಗೋದು ಇಂಟರ್ನ್ಯಾಷನಲ್ ಡೇಟ್ ಲೈನ್.
ನಮ್ಮ ಆತ್ಮೀಯರಾದಂಥ ರಘು ಸರ್ ಹೇಳಿದಂಗ ನಮ್ಮ ಮಕ್ಕಳಿಗೆಲ್ಲ ಭಾರತೀಯ ತಿಂಗಳಗಳನ್ನು ಕಲಿಸ್ಬೇಕು ನಾವು. ಚೈತ್ರ, ವೈಶಾಖ, ಜ್ಯೇಷ್ಠ. ನೋಡಿ, ಫಾರ್ ಎಕ್ಸಾಂಪಲ್ ಹೇಳ್ತೇನೆ, ಕೃಷ್ಣಾಷ್ಟಮಿ, ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಎಂದಿರುತ್ತೆ, ಅವತ್ತು ಕೃಷ್ಣಾಷ್ಟಮಿ, ಕೃಷ್ಣನ ಜನ್ಮ ದಿನಾಂಕ ಇರುತ್ತದೆ. ತಿಥಿ ಆಧಾರದ ಮೇಲೆ ಭಾರತೀಯರೆಲ್ಲ ಹಬ್ಬ ಹರಿದಿನಗಳನ್ನು ಮಾಡಿದ್ದಾರೆ. ಅಕ್ಷಯ ತೃತೀಯ ಒಮ್ಮೆ ಮಾರ್ಚ್ಗೂ ಬರ್ಬೋದು, ಏಪ್ರಿಲ್ಗೂ ಬರ್ಬೋದು. ಆದ್ರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದೇ ಒಂದು ಅಕ್ಷಯ ತೃತೀಯ, ಅಕ್ಷತಿಗೆ ಅಮಾವಾಸ್ಯೆಯಾಗಿ ಮೂರನೇ ದಿವಸಕ್ಕೆ ಬಸವ ಜಯಂತಿ ಇರ್ತದೆ. ನೋಡಿ ಎಷ್ಟು ಅದ್ಭುತವಾದಂತಹ ಕ್ಯಾಲ್ಕುಲೇಷನ್ ಮಾಡ್ಯಾರ. ಚೈತ್ರ ಮಾಸದ ಹುಣ್ಣಿಮೆ ದಿವಸ ಚಂದ್ರನು ಚಿತ್ತ ನಕ್ಷತ್ರದಲ್ಲಿ ನಿಲ್ಲುತ್ತಾನೆ. ಅದಕ್ಕಾಗಿ ಚೈತ್ರ ಮಾಸಕ್ಕೆ ಚಿತ್ತ ನಕ್ಷತ್ರ ಇರೋದಕ್ಕ ಚೈತ್ರ ಮಾಸ ಅಂತ ಹೇಳಿದ್ರು. ಚಿತ್ತ ನಕ್ಷತ್ರ ಇರೋದಕ್ಕ ಪ್ರತಿ ಹುಣ್ಣಿಮೆ ದಿವಸ ಇವನೇನು ಚೈತ್ರ ವೈಶಾಖ ಅಂತದಲ್ಲ, ಅತ್ಯಂತ ವೈಜ್ಞಾನಿಕವಾಗಿ ನಾವು ಹೊಸ ವರ್ಷ ಅಂತ ನಾವು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. Ugadi does not change of Panchanga, it is a change of nature. ನೋಡಿ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ವರ್ಷತು ವರ್ಷತು ತರುತ್ತಿದೆ. ಕವಿಯ ವಾಣಿ ನೋಡಿ. ಆತ ಪ್ರಕೃತಿ ಇರ್ತಾನ. ಪ್ರಕೃತಿ ಪ್ರತಿ ಎಷ್ಟು ಯುಗಗಳು ಕಳೆದ್ರು, ಯುಗ ಅಂದ್ರೆ ಏನು ಅಂತಂದ್ರ ನಾಲ್ಕುನೂರ ಮೂವತ್ತೆರಡು ವರ್ಷ ಕಲಿಯುಗ ಇರ್ತ, ಅದ್ರ ಡಬಲ್ ದ್ವಾಪರ ಯುಗ ಇರ್ತ, ಅದ್ರ ಮೂರು ಪಟ್ಟು ತ್ರೇತಾಯುಗ ಇರ್ತ, ಆಮೇಲೆ ಸತ್ಯಯುಗ ಇರ್ತ. ಆಯ್ತಾ? ಅಷ್ಟು ಯುಗಗಳು ಕಳೆದ್ರು ಈ ಪ್ರಕೃತಿ ತನ್ನ ಸೌಂದರ್ಯವನ್ನು ಹೆಂಗ್ ಬಿಡ್ತಾ ನೋಡಿ. It means season ಬದಲಾವಣೆ ಆಗುತ್ತಾ. ಅದೇ ನೀವು ಜನವರಿ ಒಂದನೇ ತಾರೀಕು ಏನೈತಲ್ಲ, ಯಾವ ಬದಲಾವಣೆಯೂ ಅವತ್ತಿಲ್ಲ ಪ್ರಕೃತಿಯಲ್ಲಿ. ಭಾರತ ದೇಶದ ಹಬ್ಬ ಹರಿದಿನಗಳು ಎಷ್ಟೊಂದು ವೈಜ್ಞಾನಿಕವಾಗಿದ್ದಾವೆ ನೋಡಿ. ಆಯ್ತಾ? ತಿಥಿ, ವಾರ, ನಕ್ಷತ್ರ ಅಂದ್ರೆ ಏನು? What is ನಕ್ಷತ್ರ? ನಕ್ಷತ್ರ ಅಂದ್ರೆ ಹೇಳ್ತಾರ ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ ಅಲ್ಪ. ಅಶ್ what is what is the definition of the ನಕ್ಷತ್ರ ಅಂದ್ರೆ ಗೊತ್ತಿಲ್ಲ. ಭಚಕ್ರವನ್ನು ಇಪ್ಪತ್ತೇಳು ಸಮಭಾಗಗಳನ್ನಾಗಿ ವಿಂಗಡಣೆ ಮಾಡಿದಾಗ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಒಂದು ಭಾಗಕ್ಕೆ ಬಂದ್ರೆ ಅದಕ್ಕೆ ನಕ್ಷತ್ರ ಅಂತ ವೈಜ್ಞಾನಿಕವಾಗಿ. ಆದ್ರೆ ಪೌರಾಣಿಕವಾಗಿ ಈ ಚಂದ್ರನಿಗೆ ಇಪ್ಪತ್ತೇಳು ಜನ ಹೆಂಡತಿ ಇದ್ರು. ಅವ್ರು ಯಾರಂದ್ರೆ ದಕ್ಷ ಪ್ರಜಾಪತಿಯ ಮಕ್ಕಳು ಅಂತ. ಅವರೆಲ್ಲರನ್ನ ಚಂದ್ರನ ಮದುವೆ ಮಾಡಿ ಕೊಟ್ಬಿಟ್ಟು ದಕ್ಷ ಪ್ರಜಾಪತಿ ಅಂತ. ಆತ ಎಲ್ಲ ಮಕ್ಕಳು ಬಿಟ್ಟು ರೋಹಿಣಿ ಮನೆಯಲ್ಲೇ ಹೆಚ್ಚು ದಿವಸ ಇರ್ತಿದ್ದ ಅಂತ. ಉಳಿದ ಮಕ್ಕಳೆಲ್ಲರೂ ಕಂಪ್ಲೇಂಟ್ ಮಾಡ್ತಾರೆ ಅವರಪ್ಪಗ, ನೋಡಿ ನೀನು ತಾರತಮ್ಯ ಮಾಡ್ತಾ ಇದ್ದೀಯ ನಮ್ಮ ಎಲ್ಲ ಮಕ್ಕಳಿಗೆ, ಒಬ್ಬರು ನೋಡಿದಂಗೆ ಇನ್ನೊಬ್ಬರು ನೋಡಂಗ ಅಂತ ಹೇಳಿದಾಗ ಆತ ಎಷ್ಟೋ ಕರೆದು ಬುದ್ಧಿವಾದ ಹೇಳಿದ್ರೆ he does not change his character. ಆ ಚಂದ್ರ ತನ್ನ ಕ್ಯಾರೆಕ್ಟರ್ನ ಬದಲಾವಣೆ ಮಾಡಲಿಲ್ಲ. ಆಗ ಶಾಪ ಕೊಟ್ಟ ಯಾರು? ದಕ್ಷ ಪ್ರಜಾಪತಿ ಅಂತ. ನೀನು ಆಗ್ಲಿಂದ ಈ ಚಂದ್ರ ಕ್ಷೀಣ ಮತ್ತು ವೃದ್ಧಿತ್ವ ಬಂತು ಅಂತ. ಇದು ಅಕಾರ್ಡಿಂಗ್ ಟು the Hindu ಪುರಾಣ. ಈ ಪುರಾಣ ನಾವು ಸತ್ಯ ಅಂತ ನಂಬಾರ್ದು, ಅಲ್ಲಿರ್ತಕ್ಕಂಥ ಮೆಸೇಜ್ ನೋಡೋಕು. ರೋಹಿಣಿ ಮನೆಯಲ್ಲಿ ಹೆಚ್ಚಿರ್ತಾನಂದ್ರ ರೋಹಿಣಿ ನಕ್ಷತ್ರದಲ್ಲಿ ಚಂದ್ರ ಇರುತ್ತಾನೆ. ಯಾರು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರ ಅವರು ಮಾನಸಿಕವಾಗಿ ಅತ್ಯಂತ ಪ್ರಬಲರಾಗಿರ್ತಾರ. ಕಾರಣ ಏನಂದ್ರ ಚಂದ್ರ ಉಚ್ಚ ಸ್ಥಾನದಲ್ಲಿ ಇರ್ತಾನ. ಚಂದ್ರ ಮನೋಕಾರಕ. ಯಾಕೆಂದ್ರ ಮನಸ್ಸಿನ ಪ್ರಯೋಗವೇ ಬುದ್ಧ ಬೋಧಿ ವೃಕ್ಷದ ಕೆಳಗೆ ಹೋದ. ಹುಚ್ಚ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಹುಚ್ಚರು ಮನಸ್ಸಿನ ಪ್ರಯೋಗವೇ ಮಾಡಿರ್ತಾರ. ಮನಸ್ಸು ಅತ್ಯಂತ ಮುಖ್ಯ ಮನುಷ್ಯನಿಗೆ. ಯಾಕೆಂದ್ರೆ ಈ ಶರೀರ ನಾನಲ್ಲ, ನಾವು ಈ ಇದು ಪಂಚಮಹಾಭೂತಗಳಿಂದ ಆದಂತ ಶರೀರ ನಾನು ಅಂತ ತಿಳ್ಕೊಂಡಿದ್ದೀನಿ, ಮನಸ್ಸು ನಂದು ಅಂತ ತಿಳ್ಕೊಂಡಿದ್ದೀನಿ. ಈ ಶರೀರ ಮತ್ತು ಮನಸ್ಸು ನಾನಲ್ಲ ಅನ್ನೋದು ಗೊತ್ತಾಗಿಬಿಟ್ರೆ ಅದೇ ಆತ್ಮಜ್ಞಾನ, ಮತ್ತೇನೂ ಇಲ್ಲ. ಹಾ, ತಿಥಿ ವಾರ ನಕ್ಷತ್ರ ಯೋಗ ಅಂದ್ರೆ ಏನು ನೋಡಿ. ಯೋಗ ಅಂದ ತಕ್ಷಣ ನಮ್ಮ ಮೈಂಡಿಗೆ ಏನ್ ಬರ್ತಂದ್ರ ಪತಂಜಲಿ ಯೋಗ ಬರ್ತಾ, ಮಹರ್ಷಿ ಪತಂಜಲಿ ಯೋಗ ಅಂತ. ಯೋಗ ಅಂದ್ರೆ ಪ್ಲಸ್ ಅಂತ, ಅಲ್ಲಿ ಹಂಗ ಮೈನಸ್ ಅಂತ ಹೇಳಿದೆ. ತಿಥಿ ಅಂದ್ರೆ ಮೈನಸ್, ಯೋಗ ಅಂದ್ರೆ ಪ್ಲಸ್. ಏನಪ್ಪ ಪ್ಲಸ್ ಆಗೋದು? ಮಾನವ ಮಹಾಮಾನವನಾಗುವುದಕ್ಕೆ ಯೋಗ ಎಂದು ಕರೆಯುತ್ತಾರೆ. ನೋಡಿ, ನೀವು ಒಬ್ಬ ಸಾಮಾನ್ಯ ವ್ಯಕ್ತಿ, ಇವರು ಇವರು ಯೋಗಿ ಆಗಿಬಿಟ್ರೆ ಏನಾಗ್ತಾರ? ಯೋಗಿ ಆಗಿರ್ತಾನೆ, ಮಹರ್ಷಿ ಆಗಿರ್ತಾನೆ. ಇವರು ಡೆತ್ ಆದ್ರೆ, ಮೊದಲವರು ಡೆತ್ ಆದ್ರ ಅಂತ ಅರ್ಥ, ಅಂದ್ರೆ ಪ್ಲಸ್ ಆಯಿತು ಅಂತಂದೆ. ನಮ್ಮ ಜ್ಯೋತಿಷ ಭಾಷೆಯಲ್ಲಿ ಏನು ಅಂತಂದ್ರೆ ಯೋಗ ಅಂದ್ರ ಸೂರ್ಯನ ರೇಖಾಂಶ ಮತ್ತು ಚಂದ್ರನ ರೇಖಾಂಶವನ್ನು ಸೇರಿಸುವುದಕ್ಕೆ ಯೋಗ ಎಂದು ಕರೆಯುತ್ತಾರೆ. ಎಷ್ಟು ಅದ್ಭುತವಾದದ್ದು ನೋಡಿ ಯೋಗ. ಕರ್ಣ ಅಂದ್ರೆ ಏನು? ಕರ್ಣ ಅಂದ್ರೆ ಮಹಾಭಾರತದ ಕರ್ಣ ಅಲ್ಲ. Half of tithi is called as Karana ಅಂತ. ಒಂದು ದಿವಸಕ್ಕೆ ಎರಡು ತಿಥಿಗಳು ಇರ್ತಾವ. ನಮ್ಮ ಪಂಚಾಂಗದ ಬ್ಯೂಟಿ ಏನಂದ್ರ, ನೀವು ಅನೇಕ ಪಂಚಾಂಗಗಳನ್ನು ನೋಡಿ, ಒಂದೇ ತಿಥಿ ಒಂದೇ ತಿಥಿ ಇದು ಬರೆದಿರ್ತಾರೆ, ಏನು ಕರ್ಣ ಎಲ್ಲಾ ಪಂಚಾಂಗದಾಗ. ನಾನು ಒಂದು ದಿವಸಕ್ಕೆ ಎರಡು ಕರ್ಣ ಇರ್ತವೆ, ಎರಡು ಕರ್ಣ ಬರೆದಿರ್ತೇನೆ. ಇದು ಈ ಪಂಚಾಂಗದ ಬ್ಯೂಟಿ. ಈ ಪಂಚಾಂಗದಲ್ಲಿ ಹಬ್ಬ ಹರಿದಿನಗಳ ಬಗ್ಗೆ ತುಂಬಾ ಚೆನ್ನಾಗಿ ಹಾಕಿದ್ದೀನಿ. ಇವರು ಶೈವರ ಹಬ್ಬ ಹರಿದಿನ ಅಥವಾ ಇವು ವೈಷ್ಣವರ ಹಬ್ಬ ಹರಿದಿನ ಅಂತಿಲ್ಲ, ಎಲ್ಲವರನ್ನು ಇಡೀ ಮನುಕುಲವನ್ನೇ ನಾವು ವಿಶ್ವಾಸಕ್ಕೆ ತಗೊಂಡು ಇಲ್ಲಿ ಹಿಂದೂ, ವೈಷ್ಣವರು, ಶೈವರು ಯಾವುದೇ ಭೇದ ಇಲ್ಲ. ನೋಡಿ, ನನ್ನಲ್ಲಿ ಸ್ಟೂಡೆಂಟ್ಗಳು ನಾವು ಶೈವರಿಗಿಂತ ವೈಷ್ಣವರೇ ಹೆಚ್ಚು ಜನ ನಮ್ಮ ಸ್ಟೂಡೆಂಟ್ ಇರ್ತಕ್ಕಂಥದ್ದು. ಯಾವುದೇ ಒಬ್ಬರಿಗೆ ಜಾತಿ ಭೇದ, ಲಿಂಗ ಭೇದ, ಸ್ತ್ರೀಯರು ಪುರುಷರು ಏನೇನು ಮಾಡಿಲ್ಲ. ಯಾರಿಗೆ ಆತ್ಮಜ್ಞಾನ ಬೇಕು ಬನ್ನಿ. ಬರೀ ನಾನು ಜ್ಯೋತಿಷ್ಯ, ನನ್ನ ಹತ್ರ ಅನೇಕರು ಬರ್ತಿರ್ತಾರ, ಗುರುಗಳೇ ನಮ್ಮ ಮಗಳು ಈ ಈ ಶಾಸ್ತ್ರ ಇಂಥ ಎಲ್ಲ ನಂಬಂಗಿಲ್ಲ, ಅವರು ಬರಲ್ಲ ಅಂತಾರ. ನನ್ನ ಹತ್ರ ಒಮ್ಮೆ ಕರ್ಕೊಂಡ್ ಬನ್ನಿ, ಅವರು ನನ್ನ ನಮ್ಮ ಫಾಲೋವರ್ಸ್ ಆಗಿ ಬಿಡ್ತಾರಂತೆ ನಾನು. ಯಾಕೆ ಅಂದ್ರೆ ಅವ್ರು ಕೇಳಿದಂಥ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಕೊಡ್ಲಿಕ್ಕೆ ಇರಲ್ಲ. ಹಾಗಾಗಿ ನನ್ನ ಹತ್ರ ಬನ್ನಿ, ಅವ್ರ ಮನಸ್ಸಾಗಿರೋ ಪ್ರಶ್ನೆ ಏನೇ ಕೇಳಿ ವೈಜ್ಞಾನಿಕವಾಗಿ ಹೇಳ್ತೀನಿ, ಮತ್ತೆ ಅವರಿಗೆ ಅನುಭವಕ್ಕೆ ತಂದು ಕೊಡ್ತೀನಿ, ಎಕ್ಸ್ಪೀರಿಯನ್ಸ್. ಯಾಕೆಂದ್ರೆ there are two types of experience. One type is physical, mental, another one is spiritual experience. That is called as ಅನುಭಾವ. ಸಂತ ಶರಣರ ಮಾತುಗಳು ತಗೊಳ್ಳಿ, ಅವೆಲ್ಲ ಅನುಭವದಿಂದ ಇರ್ತಾವ. ಅನುಭವ ಬೇರೆ, ಯಾಕೆಂದ್ರೆ ಈ ಅನುಭವ ತಪ್ಪಾಗ್ಬೋದು. ಈ ಇಂದ್ರಿಯಗಳು ಕೊಟ್ಟಂತ ಶಿಕ್ಷಣ ಏನೈತಲ್ಲ ಕೆಲವೊಮ್ಮೆ ತಪ್ಪಾಗ್ಬೋದು. ನಾನು ಹಾಗಾಗಿ ಹೇಳ್ತಿರ್ತೇನೆ ಎಕ್ಸಾಂಪಲ್ ತುಂಬಾ, ನಮ್ಮ ಇಂದ್ರಿಯಗಳು ನಮ್ಮ ದಾರಿ ತಪ್ಪಿಸ್ತಾವ ಅಂತ ಒಂದು ಎಕ್ಸಾಂಪಲ್ ಹೇಳ್ತೇನೆ. ನನ್ನ ಹತ್ರ ಒಬ್ಬರು ತಾಯಿ, ಇಂಥ ತಾಯಿ ಬಂದಿದ್ರು. ನೋಡಿ ಗುರುಗಳೇ, ನಮ್ಮ ಮಗ ಆ ಹುಡುಗಿನ ಬೇಡ ಅಂತ ಹೇಳ್ತೀನಿ, ಅದೇ ಹುಡುಗಿನ ಮದುವೆ ಆಗ್ತಾನ ಅಂತಂದು ಹೇಳ್ತಾರೆ ಅವರು. ನಾನು ಕೇಳ್ತೇನೆ, ಏನೋ ನಿಮ್ಮ ತಾಯಿ ಹಿಂಗಂತಾಳ, ಸರಿ ಇಲ್ಲ ಅಂತ ಅಮ್ಮ, ಬೇರೆ ಹುಡುಗಿನ ಮದುವೆ ಆಗ ನಿಮ್ಮ ತಾಯಿ ತೋರಿಸಿದ್ದು ಅಂತಂದೆ. ಏ ಗುರುಗಳೇ, ಅದು ದಡ್ಡಿ, ಅದಕ್ಕೇನು ಗೊತ್ತೈತೆ, ಐಶ್ವರ್ಯ ರೈ ಇದ್ದಂಗ ದಳ. ನಾನು ನೋಡಕ್ಕೆ ನೋಡಿ, ತಾಯಿ ಕಣ್ಣಲ್ಲಿ ಸರಿ ಇಲ್ಲ, ಈ ಮಗನ ಕಣ್ಣಲ್ಲಿ ಅಂದ್ರೆ ಇಂದ್ರಿಯಗಳು ದಾರಿ ತಪ್ಪಿಸ್ತಾವ ಅನ್ನೋಕೆ ಎಕ್ಸಾಂಪಲ್ ಕೊಟ್ಟೆ ನಾನು. ಈ ಟೈಪು ಇಂದ್ರಿಯಗಳಿಂದ ಬಂದಂತ ಜ್ಞಾನ ಜ್ಞಾನ ಅಂತ ತಿಳಿಬಾರ್ದು, ಪರಮಸತ್ಯ ಅಲ್ಲ ಅದು. ಹಾಗಾಗಿ ಪಂಚಾಂಗ ಅಂದ್ರ ತಿಥಿ, ವಾರ, ನಕ್ಷತ್ರ, ಯೋಗ ಕ್ರಮ ಅಂತ ಸಾಧಾರಣ ಭಾಷೆಯಲ್ಲಿ ಹೇಳ್ತಾರ. ನನ್ನ ಡೆಫಿನೇಷನ್ ಏನಂದ್ರ ಪ್ರಕೃತಿಯ ನಿರಾಕಾರ ಸ್ವರೂಪವೇ ಪಂಚಾಂಗ. ಉದಾಹರಣೆಗೆ ಐದು ಗ್ರಹದ ಐದು ಗ್ರಹದ ಯೋಗ ನಾನು ಇದ್ರ ಬರ್ದಿದ್ದೀನಿ. ಅಲ್ಲಿ ಆಕಾಶದಾಗ ಐದು ಗ್ರಹಗಳು ಒಂದೇ ಮನೆಯಲ್ಲಿರ್ತಾವೆ. ಯಾಕಿರ್ಬೇಕು ಹೇಳಿ? ಈಗ ಸಮಯ ನಿರಾಕಾರ, ಗಡಿಯಾರ ಆಕಾರ. ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ ಗಡಿಯಾರ ನೋಡ್ತಿರ್ತಾನೆ, ಅಲ್ಲಿ ನೋಡಕ್ ಹೋಗಲ್ಲ ನೀವು, ಆಯ್ತಾ? ಪುಷ್ಪ ಪುಷ್ಪ ಆಕಾರ, ಸುವಾಸನೆ ನಿರಾಕಾರ, ಸಕ್ಕರೆ ಆಕಾರ, ರುಚಿ ನಿರಾಕಾರ. ಅದ್ರಂಗ ಈ ಪಂಚಾಂಗ ಅಂದ್ರೆ ಏನಂದ್ರ ಬರೀ ಪುಸ್ತಕ ಅಲ್ಲ ಇದು, ಈ ಪ್ರಕೃತಿಯ ನಿರಾಕಾರ ಪ್ರಕೃತಿಯ ಸಾಕಾರ ಇದು ಪಂಚಾಂಗ. ಹಾಗಾಗಿ ವೈಜ್ಞಾನಿಕವಾಗಿ ನಾನು ಕಲಿಸ್ಕೊಡ್ತಾ ಇದ್ದೀನಿ. ನಮ್ಗೆ ಗೊತ್ತು, ನನ್ನ ಹತ್ರ ಬರ್ತಕ್ಕಂಥದ್ದೆಲ್ಲ ಕ್ಲಾಸ್ ರೂಮ್ ಜನ ನನ್ನ ಹತ್ರ ಕಸ್ಟಮರ್ ಇರ್ತಕ್ಕಂಥವ್ರು ಕಲೀರಿ ಅಂತೀನಿ ನಾನು. ಯಾರು ಬರ್ತಾರೆ? ಏಕೆಂದ್ರೆ ನಾವು ಗುರು ಸ್ಥಾನದಲ್ಲಿದ್ದವರು ಆ ಗುರುವಿಗೆ ಧಕ್ಕೆ ಬರಲಾರ್ದಂಗೆ ನಾವು ಹೇಳ್ಕೊಡ್ತೀವಿ. ಇಲ್ಲಿ ಜಾತಿ ಭೇದ ಮಾಡಲ್ಲ, ಲಿಂಗ ಭೇದ ಮಾಡಲ್ಲ, ಆತ್ಮ ಪರಮಾತ್ಮ ಆಗೋ ಮಟ್ಟಕ್ಕೆ ಹೇಳ್ಕೊಡ್ತೀನಿ. ಬರೀ ಜ್ಯೋತಿಷ್ಯ ಒಂದು ಮಟ್ಟದ್ದು, ಅದನ್ನು ಮೀರಿ ಆಧ್ಯಾತ್ಮ ಅಂತಕ್ಕೂ ಸಹಿತವಾಗಿ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ. ಹೌದಾ? ಹಾಗಾಗಿ ಯಾರ್ಯಾರು ಪುಣ್ಯ ಇರ್ತಾ ಅವರೆಲ್ಲ ಕಲೀರಿ ಅಂತ ಹೇಳ್ತೀನಿ. ಇದುವರೆಗೆ ನನ್ನ ಮಾತುಗಳನ್ನು ತಾವೆಲ್ಲ ಆಸಕ್ತಿಯಿಂದ ಕೇಳಿದ ಕಾರಣ ತಮ್ಮೆಲ್ಲ ಆತ್ಮಗಳಿಗೆ, ಪವಿತ್ರ ಆತ್ಮಗಳಿಗೆ ಶರಣು ಶರಣಾರ್ಥಿ.
ನೋಡಿ.
ಓಕೆ ಓಕೆ, ಹಿಂಗೆ ಹೋಗಿ.
ಮಹದೇಶ್ವರ ಒಳ್ಳೇದು ಮಾಡಲಿ.